ಮೇಲೆ ಹಸಿರಾಗಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳು ಹಾಗೂ ಬರತೋಗರ ಕಾರ್ಯನಿರ್ವಹಣಾಧಿಕಾರಿಗಳು
ಕೊಡೋ ಚೆಕ್ ಕೊಡೋ, ಚೆಕ್ ಕೊಡ್ತಾರ ಓಕೆ.
ಹಾಗೂ ಆರ್ಐಗಳು, ಎಲ್ಲ ತಾಲೂಕು ಸಿಬ್ಬಂದಿ ವರ್ಗದವರು ಹಾಗೂ ಪತ್ರಿಕಾ ಮಾಧ್ಯಮದವರು, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಕಳೆದ ಒಂದು 3-4 ತಿಂಗಳ ಹಿಂದೆ ನದಿ ಬರ್ತಕ್ಕಂಥ ಘಟನೆ ನಡೀತು. ಒಂದು ದುರದೃಷ್ಟಕರ ಅಂತಂದರೆ, ನಾವು ಬೆಳಗಾಂ ಅಧಿವೇಶನದಲ್ಲಿದ್ದಾಗ, ಚಳಿಗಾಲ ಅಧಿವೇಶನ ಇದ್ದಾಗ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ಮಕ್ಕಳು ಏನು ಕೊಚ್ಕೊಂಡು ಹೋಗ್ಬಿಟ್ರು ಸಮುದ್ರಕ್ಕೆ. ಅದಂತೂ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೃದಯ ಕಲ್ಕುವಂಥ ಒಂದು ಘಟನೆ ಆಯಿತು. ಈಗಾಗಲೇ ಕೂಡಲೇ ಸ್ಪಾಟಕ್ಕೆ ಹೋಗಿ ಅದನ್ನೆಲ್ಲ ರೀತಿಯಿಂದ ಸರಿಪಡಿಸಿ ಮಕ್ಕಳನ್ನ ತಂದು ಏನು ಮಕ್ಕಳನ್ನ ಪೇರೆಂಟ್ಸ್ಗೆ ಇದು ಮಾಡಿ ದಫನ್ ಮಾಡಿ, ನಂತರ ನಾನು CM ಅವ್ರನ್ನ ಪರ್ಸ್ನಲ್ ಮೀಟ್ ಮಾಡಿ ಈ ಥರ ಆಗಿದೆ ಅಂತ ಕೇಳ್ಕೊಂಡಾಗ CM ಅವರು 5 ಲಕ್ಷ ರೂಪಾಯಿನ ಅಲ್ಲೇ ಮಕ್ಕಳಿಗೆ ಇದು ಮಾಡಿಕೊಟ್ರು. ಅದಲ್ಲದೆ ನನ್ನ ವೈಯಕ್ತಿಕ ಕೂಡ ಸ್ವಲ್ಪ ಸಹಾಯ ಮಾಡಿ ಏನು ಎಷ್ಟೇ ಖರ್ಚು ಮಾಡಿದ್ರು ಕೂಡ ಮಕ್ಕಳನ್ನ ನಾವು ತಂದು ಕೊಡೋಕ್ಕಾಗಲ್ಲ ಅಂತ ಮುರಾರ್ಜಿ ಮಕ್ಕಳು, ಟಾಪ್ ಮಕ್ಕಳು ಅವರು. ಅದಾದ 2 ದಿವಸಕ್ಕೆ ಮತ್ತೊಂದು ಘಟನೆ ನಡೀತು. ಅವತ್ತು ಅಧಿವೇಶನದಲ್ಲಿದ್ದಾಗ ನಾನು ಕೇವಲ ಎಕ್ಸಾಕ್ಟ್ 2 ದಿವಸಕ್ಕೆ ಏನು ಕೂಲಿ ಕಾರ್ಮಿಕರ ಏನು ನಾಗೇನಹಳ್ಳಿ ಆ ಸುತ್ತಮುತ್ತಲಿನ ಗ್ರಾಮಸ್ಥರು ತುಂಬ ಕಡುಬಡವರು ಕೂಲಿ ಮಾಡ್ಕೊಂಡು ಹೋಗ್ಬೇಕಾದ್ರೆ ಒಂದು ದುರದೃಷ್ಟ ಕೂಡ ಯಮ ಮೇಲೆ ಏನು ಹೋಗ್ಬಿಡ್ತು ಗಾಡಿ, ಅಲ್ಲಿ ಸಾಕಷ್ಟು ಜನ ಕಳ್ಕೊಂಡ್ವಿ ಇವತ್ತು. ತುಂಬ ಒಂದು ಅದಕ್ಕಂತೂ ತುಂಬ ನೋವಾಯಿತು. ಅಗೈನ್ ಮತ್ತೆ ಹೋದಾಗ CM ಹತ್ರ ಹೋದಾಗ ಏನೋ ಹೋಗಿ ಹೋಗಿ ನಿಮ್ಮ ತಾಲೂಕೆ ಹಿಂಗೆ ಆಗ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಕ್ಯಾಬಿನೆಟಲ್ಲಿ ಬರೆದು ಕಳಿಸ್ಬಿಟ್ರು, ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಡಿ ಅಂತ. ಆದರೆ ಅಪಘಾತದಲ್ಲಿ ಆದವ್ರಿಗೆ CM fund ಕೊಡೋಂಗಿಲ್ಲ. ನಾನು ರಿಕ್ವೆಸ್ಟ್ ಮಾಡಿ ತುಂಬ ಕೂಲಿ ಕಾರ್ಮಿಕರು ಮಾಡಲೇಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು DC ಅವ್ರಿಗೆ ಬಂದು, DC ಇಂದ ತಹಸೀಲ್ದಾರ್ಗೆ ಬಂದು ಬೇಗ ಫಾಲೋಅಪ್ ಮಾಡಿ ಸೊ ಅದನ್ನು ವ್ಯವಸ್ಥೆ ಮಾಡಿಕೊಟ್ರು. ಬಹುಶಃ ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಬ್ಬ ಶಾಸಕನಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿಮ್ಮ ಒಳ್ಳೆತನದಿಂದ ಈ ಕೆಲಸಗಳಾಗ್ತಿದೆ ಅಂತ ಅನ್ಕೋತೀನಿ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ 224 ಕ್ಷೇತ್ರಗಳಲ್ಲಿ ಬಹುಶಃ ನಾನು ಏನು ಆರೋಗ್ಯಕ್ಕೆ ಅಂತ ಬಂದಾಗ ಯಾರೇ ಬಂದರೂ ಕೂಡ ನಮ್ಮ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದ ಬಂದಾಗ ಇಮಿಡಿಯೇಟ್ 24 ಗಂಟೆಗಳಲ್ಲಿ ಫೈಲ್ ಪುಟಪ್ ಮಾಡಿ CM ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡು ಸುಮಾರು ಯಾವುದೇ ಕಾಯಿಲೆ ಇದ್ರೂ ಕೂಡ ಅವತ್ತು ಅತಿ ಯಥೇಚ್ಛವಾಗಿ ಮುಳಬಾಗಿಲಿಗೆ ಸರ್ವಿಸ್ ಮಾಡಲಿಕ್ಕೆ ಇಬ್ಬರು ಎಂಪ್ಲಾಯಿಗಳನ್ನ ನಾನು ಆಫೀಸಲ್ಲಿ ಇಟ್ಕೊಂಡಿದ್ದೀನಿ CM fund ತರಲಿಕ್ಕೆ. ಅದರಿಂದ ಯಥೇಚ್ಛವಾಗಿ ವರ್ಕ್ ಆಗ್ತಾ ಇದೆ, ಒಂದು ಸಹಾಯ ಆಗ್ತಾ, ಎಲ್ರಿಗೂ ಸಹಾಯ ಆಗ್ತಾ ಇದೆ. ಸೊ ನಿನ್ನೆ ಕೂಡ ಒಬ್ಬರಿಗೆ 8,37,000 ರೂಪಾಯಿ ನಮ್ಮ ಹರೀಶ್ ಗೌಡ್ರು ಅಂತ ಕರವೇ ಕರ್ನಾಟಕ ರಕ್ಷಣಾ ವೇದಿಕೆ ಹರೀಶ್ ಗೌಡ್ರು ಅಂತ ಅವ್ರ ಅಪ್ಪಂದು ಹಾರ್ಟ್ ಬದಲಾವಣೆ ಇದೆ. ಇದರಲ್ಲಿ ಸೆಂಟ್ ಜೋಸೆಫ್ ಹಾಸ್ಪಿಟಲ್ ಹಾರ್ಟ್ ಬದಲಾವಣೆ ಇದೆ. ಸುಮಾರು ಒಂದು 32 ಲಕ್ಷ ಖರ್ಚಾಗ್ತಕ್ಕಂಥ ರೀತಿಯಲ್ಲಿ ನಿನ್ನೆ 8,37,000 ರೂಪಾಯಿ ಹೈಯೆಸ್ಟ್ ಸಿಎಂ ಫಂಡ್ನ ಒಂದು ಬಂದಿದೆ. ಅದಕ್ಕೆ ಖುಷಿ ಪಡ್ತಕ್ಕಂಥ ವಿಷಯ. ಬಟ್ ಆದರೂ ಕೂಡ ಅದು ವರ್ಕ್ ಆಗಲಿ, ಅವ್ರಿಗೆ ಹಾರ್ಟು ಸೆಟ್ ಆಗಿ ಅವ್ರಿಗೆ ಮತ್ತೆ ಮನುಷ್ಯ ಆಚೆ ಬರಲಿ ಅಂತ ನಾನು ಕೇಳ್ಕೊಳ್ತೇನೆ. ಸೊ ಅದರಿಂದ ಏನಿವತ್ತು ಮರೋನ್ಪುರಗಳಲ್ಲಿ ನಮ್ಮನ್ನು ಅಗಲಿದ್ದಾರೆ, ಅವ್ರಿಗೆ ಕುಟುಂಬಕ್ಕೆ ಶಾಂತಿ ಸಿಗುವಂಥ ಇದಾಗಲಿ, ಅವ್ರಿಗೆ ಬರ್ತಕ್ಕಂಥ ಧೈರ್ಯ ಭಗವಂತ ಕೊಡಲಿ ಅಂತ ಹೇಳ್ತಾ, ಏನಿವತ್ತು ತಲಾ 2 ಲಕ್ಷ ರೂಪಾಯಿನ ಇವತ್ತು ಲೆಟರ್ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ನಾನು ಮತ್ತು ದಂಡಾಧಿಕಾರಿಗಳು ಮತ್ತು ನಮ್ಮ ಸಿಇಒ ಸೇರಿ, ನಮ್ಮ ಸಿಇಒ ಕೌಲ ಅಪರಾಧ ಅಂತ ಹೇಳ್ತಾರೆ ಅದಲ್ವಾ? ಸೊ ಇವರು ಕೂಡ ಸೇರಿ ಇದನ್ನ ಪತ್ರ ಕೊಡ್ಬೇಕಂತ ಕೇಳ್ತಾರೆ. ದಯವಿಟ್ಟು ಎಲ್ಲರೂ ನಮ್ಮ ಫಲಾನುಭವಿಗಳು, ಸತ್ತಿರ್ತಕ್ಕಂಥ ಅವ್ರ ಕುಟುಂಬಸ್ಥರು ಬರ್ಬೇಕಂತ ಕೇಳ್ತಾರೆ. ಫಸ್ಟ್
ಆಯ್ತು.
ನಾನು ಅಕೌಂಟ್
ಇಲ್ಲ ಸರ್, ಉಂಟು.
ಸಂಜೀವ್ ಅವ್ರು.
ಓಕೆ ಸರ್. ಒಂದು ఒకేసారి తీసుకోండి.